ಹುಮನಾಬಾದ್ ಕ್ಷೇತ್ರದಲ್ಲಿ ಏನು ಅನ್ಯ ಚಟುವಟಿಕೆಗಳು ನಡೀತಾ ಇದೆ, ಎಲ್ಲಾ ಚಟುವಟಿಕೆಗಳಿಗೆ ನೇರವಾಗಿ ಶಾಸಕರ ಅಮ್- ಅವ್ರ ಅಮೃತ ಹಸ್ತ ಇದೆ. ಯಾಕಂದ್ರೆ ಎಲ್ಲ ಕೆಲಸ ಮಾಡ್ರಿ, ನನ್ ದುಡ್ಡು ತಂದ್ಕೊಡ್ರಿ, ನನ್ಗೆ ಎಷ್ಟು ಕೊಟ್ರೆ ಹೇಳಿ ದುಡ್ಡು ಮಾಡಿದ್ರು ಕೊಡ್ತೀರಿ ಅಂದ್ರೆ ಯಾವ ರೀತಿ ಮಾಡಿದ್ರು ಶಾಸಕರು ಅಂದ್ರೆ ಅವ್ರ ಇಬ್ಬರು ಇವ್ರಿಬ್ಬರು ಕಂಪೇರ್ ಏನ್ ಮಾಡ್ತಾರ ಅಂದ್ರ ಅಲ್ಲಿ ಒಂದು ಜೆ ಸಿ ಬಿ ಯಾ ಟಿಪ್ಪರ್ ಇಕ್ಕಿರ ಯಾವ ಆ ಎಲ್ಲ ಎತ್ಬೇಕು.
दो हजार रुपये टन.
ಅವ್ರ ಇಂಡಸ್ಟ್ರಿ ಏನಿದೆ, ಒಂದು ಲ್ಯಾಂಡ್ ಇದೆ, ಆ ಲ್ಯಾಂಡ್ ಮೇಲೆ ಡಂಪ್ ಮಾಡೋದು. ಆ ಡಂಪ್ ಮಾಡಿ ಅಲ್ಲಿಂದು ಕೃಷ್ಣಗಿರಿ ಫ್ಯಾಕ್ಟರಿಗಳಿಗಾಗ್ಲಿ ಬೇರೆ ಯಾರಿಗೂ ಎರಡು ಸಾವಿರ ರೂಪಾಯಿ ಟನ್ ಇವ್ರು ಸೇಲ್ ಮಾಡ್ತಾರೆ.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಆ ಎರಡು ಸಲ ಪೂರ್ವ ಸಿದ್ಧತೆ ಮೀಟಿಂಗ್ ಮಾಡಿದ್ರು. ಇಂಡಸ್ಟ್ರಿಯಲ್ಲಿ ಏನ್ ತೊಂದರೆ ಆಗ್ತಾ ಇದೆ, ಇವತ್ತು ಇಂಡಸ್ಟ್ರಿಯಲ್ಲಿಂದ ಜನರಿಗೆ ಯಾವ ರೀತಿ ಅನಾನುಕೂಲತೆ ಆಗ್ತಾ ಇದೆ ಅಂತ ಅಧಿಕಾರಿಗಳು ತಗೊಂಡು ಎರಡು ಸಲ ಅವ್ರ ಶಾಸಕರ ಕಾರ್ಯದಲ್ಲಿ ಮೀಟಿಂಗ್ ಮಾಡಿದ್ರು. ನನಗನ್ನಿಸ್ತವ್ರು ಏನ್ ಮೀಟಿಂಗ್ ಮಾಡಿದ್ರು ಅಂದ್ರೆ, ಇಂಡಸ್ಟ್ರಿದವರಿಗೆಲ್ಲ ಕರೆಸಿ ನೀವೇನ್ ಮ್ಯಾಚಿಂಗ್ ತಿಂಗಳ ಏನ್ ಕೊಡ್ತೀರಿ ಹೇಳ್ರಿ, ತಿಂಗಳ ಏನ್ ಕೊಡ್ತೀರಿ ಹೇಳ್ರಿ, ಯಾವ ಇಂಡಸ್ಟ್ರಿ ಪ್ರತಿ ತಿಂಗಳು ಎಷ್ಟು ಕೊಡ್ತೀರಿ ನನಗೆ ಅದು ಮೀಟಿಂಗ್ ಮಾಡಿದ್ರ ಅಂತ ನನಗೆ ಅನಿಸ್ತದೆ. ನೂರಕ್ಕೆ ನೂರು ಪರ್ಸೆಂಟ್ ನೀವ್ ಏನಾದ್ರೂ ಬಂದ್ ಮಾಡಿಸ್ಬೇಕು, ನೀವೇನಾದ್ರೂ ಆಗ್ಬೇಕು, ಆಗ್ಬೇಕಾಗಿತ್ತಂದ್ರ ಜನ ನೋಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ನೋಡಿ. ನಾನು ಇಷ್ಟು ಹೇಳಕ್ ಇಚ್ಛೆ ಪಡ್ತೀನಿ, ಒಬ್ಬ ಜನಪ್ರತಿನಿಧಿಯಾಗಿ ಏನ್ ಕಾರ್ಯಗಳು ಮಾಡಬೇಕು, ಏನ್ ನಿಮ್ ಜವಾಬ್ದಾರಿ ಇದೆ, ಅವ್ರು ಇನ್ನೂ ಅರಿತುಕೊಂಡಿಲ್ಲ. ನಾವು ಶಾಸಕರಾದ ನಂತರ ನಮ್ಗೊಂದು ಸುಡ್ಗೇಸ್ ಕೊಡ್ತಾರ, ಸುಡ್ಗೇಸ್ದಾಗ ದುಡ್ಡು ಇರಲ್ಲ, ನಮ್ದೆಲ್ಲ ಬುಕ್ಲೆಟ್ ಇರ್ತದೆ. ನಮ್ಮ ನಡೆ ನುಡಿ, ನಾವು ಯಾವ ರೀತಿ ನಡಿಬೇಕು, ನಮಗೆ ಆದಂತ ಅರ್ಹತೆಗಳು ಏನಿವೆ. ಇವತ್ತು ಅವ್ರು ಏನ್ ತಿಳ್ಕೊಂಡ್ರ ಅಂದ್ರೆ ಎಂ ಎಲ್ ಎ ಅಂದ್ರೆ ಎಂ ಎಲ್ ಎ ಒಬ್ಬನೇ, ವಿಧಾನ ಪರಿಷತ್ನ ಸದಸ್ಯರು ಕೂಡ ಅವರು ಶಾಸಕರೇ, ಅವರು ಶಾಸಕರೇ, ಅವ್ರ ಮೇಲ್ಮನೆ ಸದಸ್ಯರು, ಇವ್ರ ಕೆಳಮನೆ ಸದಸ್ಯರು. ಅದು ಯಾವುದೂ ಇಲ್ಲ ಪಾಪ ಅವ್ರಿಗೆ. ಎಂ ಎಲ್ ಎ ಅಂದ್ರೆ ಅದು ಪೂರಾ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿರು ಅವರೇ ಇದ್ದಾರೆ ಪಾಪ. ಮಾಡಿ ಇವತ್ತು ಏನಾಗ್ತಾ ಇದೆ, ಜನ ಎಷ್ಟು ಸಮಸ್ಯೆಯಲ್ಲಿದ್ದಾರ, ಜನ ಯಾವ ತೊಂದರೆಯಲ್ಲಿದ್ದಾರ, ಯಾವುದು ಕೂಡ ನೋಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಇಲ್ಲ. ಇವತ್ತು ಆ ಇದ್ರ ಸಲುವಾಗಿ ಇವತ್ತು ನಮ್ಮ ಉದ್ದೇಶ ವೈಯಕ್ತಿಕ ಉದ್ದೇಶ ಏನಿಲ್ಲ, ವೈಯಕ್ತಿಕ ಉದ್ದೇಶ ಇದ್ದು ವೈಯಕ್ತಿಕ ನೋಡೋಣ, ಅದು ಎರಡನೇ ಮಾತು. ಇವತ್ತು ಅಲ್ಲಿರ್ತಕ್ಕಂಥ ಜನ ಇವತ್ತು ಗಡವಂತಿ, ಮಾಣಿಕ್ ನಗರ್, ಮೊಳಕೇರ, ಬಸಂತಪುರ ಜನ ಎಲ್ಲ ಬಂದು ಸರ್ ಈ ರೀತಿ ತೊಂದರೆ ಆಗ್ತಾ ಇದೆ. ಇವತ್ತ ಬಹಳ ಜನ ಬಂದಾಗ ನಾನು ವಿಧಾನ ಪರಿಷತ್ ಸದಸ್ಯರು, ನಮ್ದೆಲ್ಲ ಗ್ರಾಮ ಪಂಚಾಯತ್ ನಮ್ಮ ಅಧ್ಯಕ್ಷರು, ಎಲ್ಲರ ಪಕ್ಷದ ಮುಖಂಡರು ಭೇಟಿ ಕೊಟ್ಟೆವು. ಭೇಟಿ ಕೊಟ್ಟು ನೋಡಿದಾಗ ನಾನು ಹೋಗ್ತಾ ಇದ್ದ ಒಳಗಡೆ ಹೆಂಗೆ ನಮ್ಮ ಮಾಧ್ಯಮ ಸ್ನೇಹಿತರು ಕೂಡ ಜೊತೆಲಿದ್ರು. ಅವ್ರು ಹೇಳಿದ್ರು, ಸರ್ ನೀವು ಮಾಸ್ಕ್ ಹಾಕೊಳ್ಳಿ, ಇಲ್ಲಿ ಹೋದ್ರೆ ಉಲ್ಟಿ ಆಗ್ತದೆ, ಇವತ್ತು ನೀವು ಇಲ್ಲೇ ಬಿಡ್ಬೇಕಾಯ್ತದ ಅಂತ ಹೇಳುದು. ಅಂತ ಪರಿಸ್ಥಿತಿ ಇದೆ. ನಾವು ಮಾಸ್ಕ್ ಕೊಟ್ಟಿದ್ಮ್ಯಾಗ ಮಾಸ್ಕ್ ಹಾಕೊಂಡು ನಾವು ಒಳಗಡೆ ಪೂರ್ತಿ ಒಳಗಡೆ ಹೋಗಕ್ ಆಗ್ಲಿಲ್ಲ. ಆ ಗೇಟಿನ ತರ ಒಳಗೆ ಹೋಗಿ ನೋಡಿದೆವು, ಎಷ್ಟು ದುರ್ವಾಸನೆ ಅಂದ್ರೆ ಅದು ಯಾವ ರೀತಿಯಲ್ಲಿ ಕೆಲಸ ಮಾಡೋರು ಯಾವ ರೀತಿ ಮಾಡ್ತಾರ ಏನಿದೆ ನನಗಂತೂ ಗೊತ್ತಾಗಿಲ್ಲ. ಇವತ್ತು ಇವೆಲ್ಲ ನಾನು ನಿನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಪರಿಸರ, ಅರಣ್ಯ ಮತ್ತು ಪರಿಸರ ಸಚಿವರ ಜೊತೆ ಕೂಡ ನಾವು ಚರ್ಚೆ ಮಾಡಿದ್ವಿ. ಇದು ಯಾವ ರೀತಿ ಹುಮ್ನಾಬಾದ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಡೀತಾ ಇದೆ, ಇದು ಘಟನೆ ಆಗಿರೋ ನೀವು ಮಾಹಿತಿ ಇದೆಯಾ ಇಲ್ಲ, ಎರಡು ಕಾರ್ಮಿಕರು ಇಲ್ಲ ನನ್ನ ಮಾಹಿತಿ ಇದೆ, ಅವ್ರು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರು. ಯಾರೋ ಮಂಜಪ್ಪ ಅಂತಿದ್ರು, ಅವ್ರ ಮಂಜಪ್ಪ ಇಲ್ಲ, ಅವನ ಮ್ಯಾಗ ಕೇಸ್ ಆಗಿದೆ ಅಂತ ಅವ್ರ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನೊಬ್ರಿಗೆ ಬೇರೆಯವ್ರಿಗೆ ಹಾಕಿದ್ದಾರೆ. ಸಚಿವರು ನೇರವಾಗಿ ಅವ್ರಿಗೆ ಏನ್ ಆದೇಶ ಮಾಡಿದ್ರು ಅಂದ್ರೆ, ಯಾರೇ ತಪ್ಪು ಮಾಡಿ ಅವ್ರ ಮ್ಯಾಗ ಶಿಸ್ತಿನ ಕ್ರಮ ಆಗ್ಬೇಕು. ಒಬ್ಬ ಒಳ್ಳೆ ಅಧಿಕಾರಿಗಳಿಗೆ ನೀವು ಅಲ್ಲಿ ಹುಮ್ನಾಬಾದ್ ಮತ್ತು ಬೀದರ್ ಬರ್ತಕ್ಕಂಥ ಅಧಿಕಾರಿಗೆ ಒಬ್ಬ ಒಳ್ಳೆ ಅಧಿಕಾರಿಗೆ ಹಾಕ್ರಿ ಅಂತ ಮಾನ್ಯ ಸಚಿವರು ಹೇಳೋದು. ಇವತ್ತು ನಮ್ಮ ಹೋರಾಟ ಏನಿದೆ, ಇವತ್ತೇನು ಮಾಣಿಕ್ ನಗರ್, ಗಡವಂತಿ, ಬೋಳ್ಕೆರ, ಬಸಂತಪುರ ಶುದ್ಧವಾದಂತ ಕುಡಿಯುವ ನೀರು ಸಿಗ್ಬೇಕು. ಇವತ್ತೇನು ಈ ಪರಿಸರದಿಂದ ಹೇಳಿದ್ರು ಪಾಪ ನಮ್ ತುಂಬಾ ಅವರು, ಯಾಕ ತುಂಬವ್ರು ಹಿಂದೆ ಅದೇ ಪಕ್ಷದಾಗಿದ್ರು. ಅಲ್ಲಿ ಇರ್ತಕ್ಕಂಥದ್ದು ಏನಿದೆ ನೀರು ಜನರಿಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ, ಆ ನೀರಾಗ್ಲಿ, ಚರ್ಮ ರೋಗ ಆಗ್ಲಿ, ಇವತ್ತು ಹಾರ್ಟ್ ಅಟ್ಯಾಕ್ ಆಗ್ಲಿ, ಇವತ್ತೆಲ್ಲ ಆಗ್ತಾ ಇದೆ. ಆದ್ರೂ ಕೂಡ ನಾವ್ ಯಾರೋ ಜನಪ್ರತಿನಿಧಿಗಳು ಆ ಕಡೆ ನೋಡಕ್ ತಯಾರಿಲ್ಲ. ಅದ್ರ ಸಲುವಾಗಿ ನಾವು ಒಂದು ದಿವಸ ಸಾಂಕೇತಿಕವಾಗಿ ನಮ್ಮ ಹೋರಾಟ ಏನು, ಎಲ್ಲಿ ಏನ್ ನಡೀತಾ ಇದೆ ಅವ್ಯವಹಾರಗಳು. ಇವತ್ತು ನಮ್ಮ ಯಾಸೀನ್ ಅವರಿಗೆ, ನಮ್ಮ ವೆಂಕಟರೆಡ್ಡಿ ಅವರು ಇವತ್ತು ಇದ್ರ ಬಗ್ಗೆ ಸಾಕಷ್ಟು ವಿಚಾರಗಳ ಬಗ್ಗೆ ನೋಡಿದ. ಯಾಕಂದ್ರೆ ನಾವಿನ್ನೂ ಅಷ್ಟು ಡೀಪ್ ಹೋಗ್ಲಿಲ್ಲ. ಈಗ ಎಲ್ಲೆಲ್ಲಿ ಏನೇನ್ ಕಾರ್ಯಕ್ರಮ ಅವ್ರು ಮಾಡ್ತಾ ಇದಾರ ಇವತ್ತು ನೋಡಿ, ಇಂಡಸ್ಟ್ರಿಯಲ್ಗಳಿಗೆ ಅವ್ರಿಗೆ ನಾವು ನೀರೇ ಕೊಟ್ಟಿಲ್ಲ ಅಂದ್ರೆ ಅವ್ರ ಇಂಡಸ್ಟ್ರಿ ನಡೆಸೋದು ಕಷ್ಟ ಆಗ್ತದೆ. क्या जी करेक्ट है? अगर तुम ज्यादा पानी नहीं दिए तो इंडस्ट्रियल वाले वो काम ही नहीं कर सकते. इन्हों क्या करे उसको वहां से इंडस्ट्रियल एरिया से बाजू से दो पंद्रह एच पी पंद्रह एच पी का मोटर देकर इनको कनेक्शन दिए और वो फ्री में नहीं, एक लीटर पानी को नव्वद पैसा उन्होंने चार्ज कर रहे। नव्वद पैसे बोले तो करीब बीस इंडस्ट्री तो केमिकल के इंडस्ट्री होंगे. एक इंडस्ट्री को एक लाख से एक लाख बीस हजार रुपए पर मंथ वो पानी का बिल हो रहा. वो मैं नहीं बोलने का, वो है पूरा बिल है. और वो भी लोग, मैं इंडस्ट्री वालों को पूछा, सर हमने चेक थ्रू से पेमेंट कर रहे हैं, चेक थ्रू से पेमेंट कर रहे। वो मेरे को कुछ लोग बोले नहीं साहब ये अभी नहीं दो साल से चल रहा. मैं बोला दो साल का भी इंक्वायरी करो, अगर हमारा अवधि में भी हो गया वो भी इंक्वायरी करो, अगर उसमें कौन भागी है, अगर वो दो साल के पीछे भी अगर चालू रहा, अगर उसमें राजशेखर पाटिल का कुछ हाथ है, राजशेखर पाटिल को भी अरेस्ट करो, उसमें कोई ये नहीं है. वो पानी देने को भी मालूम नहीं, पानी छोड़ने का भी मालूम नहीं. अब वो कुछ लोग एम एल ए बोलेगा कि अब चालू नहीं, ये दो साल से चालू, दो साल से भी तू ही है उसमें, अब भी तू ही है.
अगर दो साल से पीछे अगर है, अगर राजशेखर पाटिल राजशेखर पाटिल का परिवार अगर उसमें है, तुरंत उनको अरेस्ट करो, तुरंत उनको अरेस्ट करो। अगर नहीं तो उसमें कौन शामिल है उसको अरेस्ट करो। ये कैसा है, ಇದೆಲ್ಲ ಏನಿದೆ ಅಂದ್ರೆ ಜನರಿಗೆ ತಪ್ಪು ದಾರಿ ಎಳಿತಕ್ಕಂಥ ಕೆಲಸಗಳು ಹುಮ್ನಾಬಾದ್ ನಡೀತಾ ಇದೆ. ಇವತ್ತು ಅದಕ್ಕೆ ಬಿಟ್ಟು ಇವತ್ತು ಯಾಸೀನ್ ಅವ್ರು ನಾನು ನಾನು ಮಾತಾಡೋದಕ್ಕಿಂತ ಪೂರ್ವದಲ್ಲಿ ಅವ್ರು ಮಾತಾಡಬೇಕಾಗಿತ್ತು. ಯಾಕಂದ್ರೆ ಅದ್ರ ಬಗ್ಗೆ ಅವ್ರಿಗೆಲ್ಲರೂ ಕೂಡ ಗುರ್ತು ಮಾಡ್ಕೊಂಡಿದಾರ. ನಮ್ಮ ವೆಂಕಟರೆಡ್ಡಿ ಬಂದಿದಾರ, ವಿಶ್ವನಾಥ್ ರೆಡ್ಡಿ ಅವರಿಗೆಲ್ಲ ಗೊತ್ತಿದೆ ನೀರ್ ಎಲ್ಲಿಂದ ಕನೆಕ್ಷನ್. ಇವ್ರು ಯಾರು ಹೇಳ್ತಾರಲ್ಲ ಅವರಿಗೆ ಧಮಕಿ ಹಾಕೋದು. ಅವ ರೆಡ್ಡಿ ಹೇಳ್ತಾ ಇದ್ರು, ಸರ್ ನನ್ನ ಫೋನ್ ಮ್ಯಾಗ ಫೋನು, ಮಗನೇ ನೀ ಜೀವನ ಹೆಂಗ್ ಮಾಡ್ತೀರಿ ನೋಡ್ತೀರಿ, M L A M L A ಆಗೋದು ಅವ್ರು ತಮ್ಮದೇರು, ನಮ್ಗೆ ಧಮಕಿ ಹಾಕ್ತಾ ಇದಾರೆ. ನಾನು ಈ ಗೊಟ್ಟ ಧಮಕಿ ಯಾರು ಹೆದರ್ಬೇಡ್ರಿ, ಗೊಟ್ಟ ಧಮಕಿ ಯಾರು ಹೆದರ್ಬೇಡ್ರಿ, ಯಾರಿಂದ ಯಾರು ಏನೂ ಮಾಡಕ್ ಆಗಲ್ಲ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ರೀತಿ ಸಂವಿಧಾನ ಬರೆದಿದಾರ, ಎಲ್ಲರಿಗೂ ಕೂಡ ಯಾರು ಕೂಡ ದೊಡ್ಡ ಕೀಳು ಮೇಳು ಇಲ್ಲ, ನಮ್ದೇ ಆದಂತ ಇದೆ. ನಾವು ಹೋರಾಟ ಮಾಡ್ತಕ್ಕಂಥ ಹಕ್ಕು ನಮ್ಗಿದೆ. ನಾವ್ ಯಾರು ಕೂಡ ತಪ್ಪು ಕೆಲಸ ಮಾಡೋರಿಗೆ ನಾವು ಧ್ವನಿ ಎತ್ತಕ್ಕಂಥ ಕೆಲಸ ಇದೆ. ಇವತ್ತು ಧ್ವನಿ ಕೊಟ್ಟಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅದಕ್ಕೆ ಯಾಕೆ ಹೆದರ್ಬೇಕು? ನಾನು ಅವ್ರಿಗೆ ಹೇಳ್ದ ರೆಡ್ಡಿಗೆ ಯಾವ ಕಾರಣಕ್ಕೂ ನೀ ಹೆದರ್ಬೇಡ. ಇವತ್ತು ಯಾಕೆ ಹೇಳ್ತಾ ಇದ್ದೀನಿ, ಇಲ್ಲಿ ಹುಮನಾಬಾದ್ ಕ್ಷೇತ್ರದಲ್ಲಿ ಏನು ಅನ್ಯ ಚಟುವಟಿಕೆಗಳು ನಡೀತಾ ಇದೆ, ಎಲ್ಲಾ ಚಟುವಟಿಕೆಗಳಿಗೆ ನೇರವಾಗಿ ಶಾಸಕರ ಅವ್ರ ಅಮೃತ ಹಸ್ತ ಇದೆ. ಯಾಕಂದ್ರೆ ಎಲ್ಲ ಕೆಲಸ ಮಾಡ್ರಿ, ನನ್ ದುಡ್ಡು ತಂದ್ಕೊಡು, ನನಗೆ ಎಷ್ಟು ಕೊಟ್ಟರೆ ಎರಡು ದುಡ್ಡು, ಯಾವ ಕೆಲ್ಸಕ್ಕೆ ಎಷ್ಟು, ಏನೇನ್ ಕೆಲಸಗಳು ನಡಿಬೇಕು. ನಾನು ಹೇಳ್ತಾ ಇಲ್ಲ, ನಮ್ಮ ಮಾಧ್ಯಮ ಸ್ನೇಹಿತರಿಗೂ ಎಲ್ಲ ಗುರುತು. ಎಸ್, ಅದೇನು ಹೊಗಿ ಬರ್ತದೆ ನಿಮ್ದೇನು, ಅದೇನು ಕ್ಯಾಬ್ ಅಂತ ಉಸ್ಕೋ ರಾಕ್ ನೋಡ್ರಿ, ಅಲ್ಲಿ ಬರ್ತಕ್ಕಂತ ರಾಕ್ ಏನಿದೆ ಅವ್ರು ಏನ್ ಮಾಡ್ತಾರ ಅಂದ್ರೆ ತೆಗೆದಲ್ಲಿ ಇಕ್ತಿರು. ಈ ಇಟಗಿ ಭಟ್ಟಿದವರಿಗೆ ಏನೋ ಹದಿನಾಲ್ಕು ಹದಿನೈದು ರೂಪಾಯಿ ಟನ್ ಅವ್ರು ಕೊಡ್ತಾ ಇದ್ರು. ಇವ್ರು ಏನ್ ಮಾಡಿದ್ರು ಶಾ ಏ ಬಾಬಾ ರೆಡ್ಡಿ, ಇವ್ರು ಏನ್ ಮಾಡಿದ್ರು ಗುರ್ತಿದೆ ಅಂದ್ರೆ, ಯಾವ ರೀತಿ ಮಾಡಿದ್ರು ಶಾಸಕರು ಅಂದ್ರ, ಅವ್ರ ಇಬ್ಬರು ಇವ್ರಿಬ್ಬರು ತಪ್ಪೇರ್ ಏನ್ ಮಾಡ್ತಾರ ಅಂದ್ರ, ಅಲ್ಲಿ ಒಂದು ಜೆ ಸಿ ಬಿ ಯಾ ಟಿಪ್ಪರ್ ಇಕ್ಕಿದ, ಯಾವ ಫ್ಯಾಕ್ಟ್ರಿದಾಗ ಅದು ಬರ್ತದೆ ಕೋಲ, ಆ ಕೋಲ ಎತ್ತಬೇಕು, ಅವ್ರ ಇಂಡಸ್ಟ್ರಿಯಲ್ ಏರಿಯಾದಾಗ ಒಂದು ಲ್ಯಾಂಡ್ ಇದೆ, ಆ ಲ್ಯಾಂಡ್ದಾಗ ಡಂಪ್ ಮಾಡ್ಬೇಕು. ಆ ಡಂಪ್ ಮಾಡಿ ಅಲ್ಲಿಂದು ಇಟಂಗಿ ಭಟ್ಟಿದವರಿಗಾಗ್ಲಿ ಬೇರೆ ಯಾರಿಗೂ ಉಪಯೋಗ ಎರಡು ಸಾವಿರ ರೂಪಾಯಿ ಟನ್ ಇವ್ರು ಸೇಲ್ ಮಾಡ್ತಾ ಇದ್ದಾರೆ. ಇದು ಕೇಳಿ ಒಂದು ಕೆಲಸ ಮಾಡಿ, ನೀರಿನಲ್ಲಿ ನನ್ನ ಪಾರ್ಟ್ನರ್ ಇಲ್ಲ, ಈ ಯಶ್ ಇದ್ರಲ್ಲಿ ನನ್ಗೆ ದುಡ್ಡು ಸಿಗ್ತಾ ಇಲ್ಲ, ಆ ಶಾಸಕರು ಬೇಕಾದ್ರೆ ಆ ವೀರಭದ್ರೇಶ್ವರ ಈ ಅಗ್ನಿಕುಂಡ ಆಗಿದೆ, ಜಾತ್ರೆ ಆಗಿದೆ, ಬರ್ಲಿ ವೀರಭದ್ರೇಶ್ವರ ಗುಡಿ. ಇಲ್ಲ ನಾನು ಸತ್ಯ ಹರಿಶ್ಚಂದ್ರ ಇದ್ದೀನಿ, ನಾನು ತೊಗೊಳ್ತಾ ದುಡ್ಡು ನಾನು ಮಾಡ್ತಾ ಇಲ್ಲ ಅಂತ ಬೇಕಾದ್ರೆ ಹೇಳಿ, ದೊಡ್ಡ ಶಾಸಕರು ಹೇಳಿ ಬರ್ಲಿ ವಿಧಾನ ವೀರಭದ್ರೇಶ್ವರ ದೇವಸ್ಥಾನಕ್ಕೆ. ಇದೇನಿಲ್ಲ, ಪಾಪ ರೆಡ್ಡಿ ಅವ್ರಿಗೆ ಬಂದ್ರು. ಈಗ ಅವ್ರದ್ದೊಂದು ಕೆಲವೊಂದು ಮಾತು ಕೇಳ್ರಿ, ಯಾಕಂದ್ರೆ ಯಾರ್ಯಾರಿಗೆ ಎಲ್ಲಿ ಈಗ ಏನಾಗಿದೆ, ಸುಮ್ ಸುಮ್ನೆ ಹೇಳ್ತಾರಪ್ಪ, ಸುಮ್ ಸುಮ್ನೆ ಮಾಡೋದು, ನಾವ್ ಯಾರಿಗೆ ಕಲ್ಸೋದಿಲ್ಲ. ಆ ರೆಡ್ಡಿ ಅವ್ರಿಗೆ ಕೇಳ್ರಿ, ಎಷ್ಟ್ ಸಲ ಧಮಕಿ ಹಾಕ್ತಕ್ಕಂಥದ್ದು, ನಾ ನೋಡ್ತೀನಿ, ನಾ ಬಡಿತೀನಿ, ಯಾರು ಯಾರಿಗೂ ಬಡಿಲಕ್ ಸಾಧ್ಯ ಇಲ್ಲ. ಅವರು ಈಗ ಒಂದ್ ವರ್ಷ ಶಾಸಕರಾಗ ಈಟ್ ಮಾಡ್ತಾರ, ನಾ ಇಪ್ಪತ್ತು ವರ್ಷ ಶಾಸಕಿದ್ ನಾ ಏನ್ ಮಾಡ್ಕೊಂಡು?
ರಾಜಶೇಖರ್ ಪಾಟೀಲ್ ಅವರಿಗೆ, ರಾಜಶೇಖರ್ ಪಾಟೀಲ್ ಅವರಿಗೆ.
क्या जी, आप बोलो अभी इतना है, अभी एक साल हो गया, अभी नौ महीना है, अभी हनीमून का पीरियड है, शादी होकर अभी हनीमून का पीरियड है, अब लोगों को इतना डरा रहे हैं। मैं तो बीस साल एमएलए बनाऊं और मिनिस्टर बनाऊं, फिर मैं कितना डराना? ऐसा नहीं होता, डराने से कोई लोग डरते नहीं। इसलिए मैं आप लोगों को विनती करता हूं, आप कोई लोग डरने का जरूरी नहीं। जो ईमानदारी है, जो कानून के रूप में है, उसमें हमको देखना है। कानून तोड़कर चलने का नहीं है, कानून जो बोलता कानून में करने का। इसलिए आप लोग सभी लोग जो ಒಂದನೇ ತಾರೀಕು ಏನು ಸ್ಟ್ರೈಕ್ ಕರೆದಿದಾರ, ಇವೆಲ್ಲ ಸಹಸಖ್ಯ. ಇದು ಯಾವುದು ಯಾರ್ದು ವೈಯಕ್ತಿಕವಾದಂತ ಸ್ಟ್ರೈಕ್ ಇಲ್ಲ. ಇವತ್ತು ಎಲ್ಲಿ ಜನರಿಗೆ ತೊಂದರೆ ಆಗ್ತಾ ಇದೆ, ಆ ಜನರು ತೊಂದರೆ ನಿವಾರಣೆ ಮಾಡ್ತಕ್ಕಂಥ ಕೆಲಸದಲ್ಲಿ ನಾವಿದ್ದೀವಿ. ಇವತ್ತು ನೀವೆಲ್ಲ ನಮ್ಮ ಪ್ರಮುಖರು ಬಂದಿದ್ರಿ. ಇವತ್ತು ಏನಪ್ಪ ನಮಗೇನು ನಿಮಗೇನು ನಮಗೆ ನಿಮಗೇನಲ್ಲ, ನಾಳೆ ನಿಮಗ್ ಬರ್ತದ, ಅವಾಗ ಏನ್ ಮಾಡ್ತೀರಿ? ಎಲ್ಲ ಹುಮ್ನಾಬಾದ್ ಇದೆ, ಚಿಟಗುಪ್ಪ ಇದೆ, ಹರಿಕೇಡ್ ಇದೆ, ಮೂರ್ ಕಡೆ ನಮ್ ಕೌನ್ಸಿಲರ್ಸ್ ಇದ್ರಿ. ನೀವೆಲ್ಲ ಒಬ್ಬರೇ ನಡ್ಕೊತ ಬಂದ್ರೆ ಆಗೋದಿಲ್ಲ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಹತ್ತತ್ತು ಮಂದಿಗೆಲ್ಲ ಕರ್ಕೊಂಡ್ ಬರ್ಬೇಕು, ಪಾರ್ಟಿ ಸಂಘಟನೆ ಆಗ್ಬೇಕು. ಎಲ್ಲರಿಗಿನ್ನ ದೊಡ್ಡದೇನು ಅಂತಂದ್ರೆ ಗಿಡ. ಗಿಡ ಅಂದ್ರೆ ನಮ್ಮ ಪಾರ್ಟಿ, ಪಾರ್ಟಿ ತೆಳಗ್ ನಾವು. ಆ ಪಾರ್ಟಿ ಫ್ಲಾಗು ಕಾಂಗ್ರೆಸ್ ಇದೇ ಇರ್ತದೆ ಅಂತ ನಮ್ಗೆ ಯಾರು ಕೇಳ್ತಾರ? ನಾವೆಲ್ಲ ಪಾರ್ಟಿ ತೆಳಗಡೆ ಇವೆಲ್ಲ ವರ್ಕರ್ಸ್ ಕೂಡ ಸಾಕಷ್ಟು ಜನ ಇದ್ರಿ. ನೀವೆಲ್ಲ ಎಲ್ಲರೂ ಕೂಡ ಮಾಡ್ತಕ್ಕಂಥದ್ದು. ಇದು ಯಾವುದೇ ನಮ್ಮ ವೈಯಕ್ತಿಕ ಬಂದ ನಾವು ಮಾಡ್ತೀವಿ, ವೈಯಕ್ತಿಕ ನಮಗೆ ಭಯ ಇಲ್ಲ, ಭೀತಿ ಇಲ್ಲ. ಆದ್ರೆ ನಾನ್ ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ, ದಯಮಾಡಿ ಒಂದನೇ ತಾರೀಕು ಏನ್ ಟೈಮ್ ಫಿಕ್ಸ್ ಮಾಡಿದ್ರಿ? ಹತ್ತುವರೆ, ಹತ್ತು ಅಥವಾ ಹತ್ತುವರೆಯಿಂದ ನಾವಂತೂ ಹತ್ತು ಗಂಟೆಗೆ ಅಲ್ಲಿ ಇರ್ತೀವಿ. ಹತ್ತು ಹತ್ತುವರೆಗೆ ತಾವೆಲ್ಲ ಸಹಕಾರ ಮಾಡ್ರಿ, ನಾವೆಲ್ಲರೂ ಸೇರಿ. ನಾನ್ ಮತ್ತೆ ಕೆಲವೇ ದಿನದಲ್ಲಿ ಸಚಿವರಿಗೆ ಕೂಡ ನಾನು ಹೇಳಿದ್ದೀನಿ, ಇವತ್ತೇನೋ ನಾಳೆ ಒಂದ್ ತಾರೀಕು ಕ್ಯಾಬಿನೆಟ್ ಇದೆ, ನಾನು ಕ್ಯಾಬಿನೆಟ್ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದಾರೆ ಸಚಿವರು. ಸಚಿವರಿಗೆ ಕೂಡ ನಾನು ಭೇಟಿ ಕೊಡಾಕ ಹೇಳಿದ್ದೀನಿ, ತಾವು ಬನ್ನಿ, ತಾವು ಭೇಟಿ ಕೊಡಿ, ಇಲ್ಲಿ ನಡೀತಕ್ಕಂಥದ್ದು ಏನೇನಿದೆ ನಿಮ್ಗೆಲ್ಲರೂ ಕೂಡ ಮಾಹಿತಿ ಕೊಡ್ತೀವಿ ಅಂತೇಳಿ ಮಾನ್ಯ ಈಶ್ವರ್ ಖಂಡ್ರೆ ಕೂಡ ನಾನು ಹೇಳಿದ್ದೀನಿ.
हेलो।
ಅದ್ರ ಸಲುವಾಗಿ ದಯಮಾಡಿ ತಾವೆಲ್ಲರೂ ಕೂಡ ಇದು ನಮ್ ಕೆಲಸ, ಪಕ್ಷ ಕೆಲಸ, ನಮ್ಮ ಮನೆಯ ಕೆಲಸ ಅಂತ ನಾವೆಲ್ಲ ಭಾವಿಸ್ಬೇಕಾಗಿದೆ ಬಂಧುಗಳೇ.
हम्म। हाँ।
ಇವೆಲ್ಲ ನಾವು ಮಾಡಿದಾಗ ಮಾತ್ರ ತಾವು ನೋಡಿದ್ರಿ, ನಾವೆಲ್ಲ ಇಷ್ಟೆಲ್ಲ ಮಾಡಿ ಬರೀ ಒಂದು ಸಾವಿರ ನಾಲ್ಕುನೂರು ಓಟಿನ ಸೋತ್ರ ಎಂ ಎಲ್ ಎ ನಾ ಸೋಲಿಸ್ದ, ನಾ ಸೋಲಿಸ್ದ, ನಾ ಗೆದ್ದ, ನಾ ಗೆದ್ದ ಅಂತ.
हेलो। क्या बोले? आवाज कट कट आ रहा है।
ಎಲ್ಲಿ ಗೆಲ್ಬೇಕು, ಎಲ್ಲಿ ಸೋಲ್ಬೇಕು, ಏನಾದ್ರೂ ಹತ್ತು ಸಾವಿರ ಇಪ್ಪತ್ತು ಸಾವಿರ ಸೋಲಿಸಿನು ಅಂದ್ರ ಅವ ಇಲ್ಲಿ ನಡೀತಿಲಿಕ್ಕೆ ತಾಗಿದ್ದು ವೈರ್ ಮ್ಯಾಗಿದೆ, वो ऊपर से चलता था उन्हें।
नहीं देखा नहीं, उधर सीधा उधर सीधा।
अगर बंडेप्पा साहब के जैसा बीस हजार पच्चीस हजार अगर हारते तो वो वही के ऊपर ही जाता था, वो पुलिस वाले उसको बोलता था पहले वही करो, उसके ऊपर ही चलते बोलता। ಅದು ಹಾಗೈತಿತ್ತು. ಇದು ಆಕ್ಸಿಡೆಂಟ್ ಅಲ್ಲಿ ಬಿಡಿ, ಖರ್ ಸೋಲು ಸೋಲು, ಅದು ನೋಡೋಣ ಮುಂದೆ ಜನ ಏನ್ ತೀರ್ಮಾನ ಮಾಡ್ತಾರ ಅದಕ್ಕೆ ನಾವು ತಲೆ ಬಾಗೋಣ. ನಾನು ಹೇಳಕ್ ಇಚ್ಛೆ ಪಡ್ತೀನಿ, ತಾವೆಲ್ಲ ಜಾಗೃತರಾಗ್ರಿ. ಯಾವುದೇ ನೋಡ್ರಿ, ಅವ್ರ ಎಂ ಎಲ್ ಎ ಏನಾದ್ರು ಕಮಿಟ್ ಮಾಡ್ತಾರ, ಅವ್ರ ಫಾಲೋವರ್ಸ್ ಅದಕ್ಕೆ ಅದಕ್ಕೆ ಅವಾಗಿಂದ ಟ್ವೀಟ್ ಮಾಡ್ತಾರ. ನೀವೆಲ್ಲರೂ ಬುದ್ಧಿವಂತರು, ನೀವು ಬರೇ ನಮ್ಮ ಎದುರೇ ಮಾತಾಡ್ತೀರಿ, ದೇವರೇಗೌಡರು ಎದುರು ಬರ್ತೀರಿ, ನಾವ್ ಅದು ಮಾಡ್ದ ಸರ್, ನೀವು ಇದು ಮಾಡ್ದ ಸರ್, ಇವ್ರು ಬರ್ತೀರಿ ಹೇಳ್ತೀರಿ. ನೋಡಿ, ನೀವೆಲ್ಲ ಜಾಗೃತ.
ಇವತ್ತು ಯಾವ ರೀತಿ ರಾಜಕೀಯ ನಡೀತಾ ಇದೆ, ಆ ರೀತಿ ರಾಜಕೀಯ ಮಾಡ್ತಕ್ಕಂಥ ಇದ್ರಲ್ಲಿ ನೀವೆಲ್ಲ ಕೆಲಸ ಮಾಡಬೇಕು. ವೀರಪ್ಪರೇ, ನೀವೆಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷಗಳು ಬಹಳ ಆಕ್ಟಿವ್ ಆಗ್ಬೇಕು. ಆ ನೀವೆಲ್ಲ ಎಲ್ಲೆಲ್ಲಿ ನೋಡಬೇಕು, ಏನೇನು ಮಾಡಬೇಕು. ಇಲ್ಲಿ ನಿಮ್ ಹಿಂದ್ ಪ್ರಕಾಶ್ ಸೋನ್ಕರ್ ಕುಂತಾರ, ಅವರಿಂದ ಟೈಗರ್ ಕುಂತಾರ, ನೀವೆಲ್ಲ ಆಕ್ಟಿವ್ ಆಗ್ಬೇಕು. ಅದಕ್ಕೆ ಯಾರು ಏನ್ ಮಾಡ್ತಾರ, ಏನ್ ಮಾಡ್ಬೇಕು ಅನ್ನೋದು ನಿಮ್ಗೂ ಬರ್ಬೇಕಲ್ಲ. ನೀವ್ ಯಾವಾಗ ಕಲಿಬೇಕು? ಭಾರತಿ ಕಂದಾರ ಅಲ್ಲೇ ಕಂದ್ಗುಳ್ದಾಗ ಕುಡಿರ್ತಾರ. ಇಲ್ಲಿ ಏನ್ ನಡೆದ ಮತ್ತು ಗುಣಾಗಲ್ಲ ಅವನಿಗೆ ಪಾಪ. ಎಲ್ಲ ವಾಟ್ಸಪ್ ಫೇಸ್ಬುಕ್ ಎಲ್ಲ ಗುಣ ಆಗತ್ತದ. ಗಳಿಗೆ ಗಳಿಗೆ ಮಾನ್ಯ ವೀರದೇಶ ಗುಡಿದ ಏನಾದ್ರೂ ಮಾಮೂಲಿ ಪತ್ರಿ ಅದಕ್ಕೊಂದು ಇದು ಕೊಡ್ತಾರೆ, ಅದ್ ನೀವು ಕೊಡ್ಬೇಕಲ್ಲ. ಅದು ಅವಾಗ ನೀವು ಕೊಟ್ಟರೆ ಅಂದ್ರೆ ಬಾಯಿ ಬಿದ್ದು ಕುಡಿರ್ತಾರ ಅವ್ರು. ಇಲ್ಲಂದ್ರೆ ನಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಾವು ನಡೆದ ದಾರಿ, ನಾವು ಹೋಗೋದ ದಾರಿ ಅಂತ. ಅದಕ್ಕೆ ಬಂದ್ಗಡೆ ನಮ್ದೆಲ್ಲ ಪಕ್ಷದ ಪ್ರಮುಖರಿದೆ. ಇವತ್ತೇನು ನನಗೆ ಗೊತ್ತಿಲ್ಲ ಇಷ್ಟು ಮಂದಿ ಕರೆದಿರೋದು. ನಾನ್ ಭೀಮರಾವ್ ಕೊಂಡವ್ರು ಹೇಳಿದೆ, ನಿನ್ನೂ ಎಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿ ಒಂದೆಲ್ಲ ಸ್ವಲ್ಪ ಜನ ಸೇರಿಸಿ ಇವತ್ತೊಂದು ಸಂದೇಶ ಹೋಗ್ಬೇಕಾಗಿದೆ. ಯಾಕಂತಂದ್ರ ನಾವ್ ಏನೇ ಮಾಡ್ಬೇಕಾಗಿದ್ದಾಗ ಇವತ್ತ ಸ್ಟ್ರೈಕ್ ಮಾಡ್ತಕ್ಕಂಥ ಹಕ್ಕು ಎಲ್ಲರಿಗಿದೆ. ಇವತ್ತು ನಾವ್ ಯಾಕೆ ಸ್ಟ್ರೈಕ್ ಮಾಡ್ತಾ ಇದೀವಿ? ಅಲ್ಲಿ ಆಗಿರ್ತಕ್ಕಂಥ ಏನು ಕರ್ಮಕಾಂಡ ನಡೀತಾ ಇದೆ, ಅದ್ರ ಬಗ್ಗೆ ಬೆಳಕು ಚೆಲ್ಲಬೇಕು ಅಂತ. ನಮ್ದೇನು ವೈಯಕ್ತಿಕವಾದಂತ ಅಭಿಪ್ರಾಯಗಳು ಇಲ್ಲ. ಇವತ್ತು ನಾವೆಲ್ಲರೂ ಸೇರಿ ಅವತ್ತು ಸುಮಾರು ಜನ ಗಡವಂತಿ ಜನ ಮಾತಾಡ್ತಾರ, ಬೋಳ್ಕೆರೆ ಜನ ಮಾತಾಡ್ತಾರ, ಮಾಣಿಕ್ ನಗರ ಜನ, ಆ ಜನರ ಕಷ್ಟ ಏನಿದೆ ಅವ್ರ ಮಾತುಗಳು ನಾವು ಕೇಳಬೇಕಾಗಿದೆ. ಅವತ್ತು ನಾವೇ ಮಾತಾಡೋದಾಗ ಏನು ಅರ್ಥ ಇಲ್ಲ. ಅವರೆಲ್ಲ ಅದ್ರ ಬಗ್ಗೆ ವಿಸ್ತಾರವಾಗಿ ಹೇಳಿ. ಇವತ್ತು ನಾನು ಬೇಕಿದ್ರೆ ಬೀದರಿಂದ ಕೂಡ ಮೀಡಿಯಾ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡೋಣ. ಯಾಕಂದ್ರೆ ಎಲ್ಲರೂ ಪಬ್ಲಿಸಿಟಿ ಆಗ್ಬೇಕಲ್ಲ. ಇದರಿಂದ ಏನಾಗ್ತಾ ಇದೆ, ಲಾಭ ಏನಿದೆ, ನಷ್ಟ ಏನಿದೆ, ಅದೆಲ್ಲ ಕೂಡ ಗೊತ್ತಾಗ. ಅದಕ್ಕೆ ದಯಮಾಡಿ ನಾವೆಲ್ಲರೂ ಕೂಡ ಸಹಕಾರ ಕೊಡಿ. ಆ ಒಂದು ಸ್ಟ್ರೈಕ್ ಒಳ್ಳೆ ರೀತಿಯಿಂದ ನಾವೆಲ್ಲರೂ ಸೇರಿ ಮಾಡೋಣ. ಒಂದು ಸಂದೇಶ ನೋಡಿ, ಯಾವಾಗಲೂ ಸಂಘಟನೆ ಇದ್ದಾಗ ಮಾತ್ರ ಎಲ್ಲರೂ ಕೇಳ್ತಾರೆ. ಸಂಘರ್ಷ ಸಂಘಟನೆ ನಾವೆಲ್ಲರೂ ಕೂಡ ಮಾಡಿದಾಗ ಮಾತ್ರ. ಅದಕ್ಕೆ ದಯಮಾಡಿ ನಾವೆಲ್ಲರೂ ಕೂಡ ಬನ್ನಿ, ಎಲ್ಲರೂ ಕೂಡ ಸೇರೋಣ. ಎಲ್ಲರೂ ಸೇರಿ ನಾವು ಒಳ್ಳೆ ರೀತಿಯಿಂದ ಮಾಡೋಣ ಅಂತ ನಾನು ಹೇಳಿ ಇವತ್ತು ನಾನು ಒಂದು ಐದರಿಂದ ಹತ್ತು ನಿಮಿಷ ಒಂದು ಐದು.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.